ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಲ್ಯಾಣ ಕರ್ನಾಟಕದ ಭಾಗದ ಏನು ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಉಚಿತ IAS ಮತ್ತು KAS ತರಬೇತಿ ಏನು ಅರ್ಜಿ ಆಹ್ವಾನ ಮಾಡಲಾಗಿತ್ತು. ಸೊ ಈಗಾಗಲೇ ಅರ್ಜಿಯನ್ನು ಹಾಕಿದ್ದಾರೆ ತುಂಬ ಜನ. ಒಂದು ಮಿಸ್ಟೇಕ್ ಆಗಿರೋದು ಏನು ಅಂತಂದರೆ, ಅಭ್ಯರ್ಥಿಗಳು ಮುಂಚೆ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸುವಾಗ ಅಮೌಂಟನ್ನು ಕಟ್ಟಿದರೆ ಫೀಸ್ನ, ಬಟ್ ಅದು ಆಮೇಲೆ ಏನಾಯಿತು ಅಂತಂದರೆ ಕಲಬುರಗಿ ಜಿಲ್ಲೆ ಜಿಲ್ಲಾಧಿಕಾರಿಯವರು KEA ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಶುಲ್ಕಕ್ಕೆ ವಿನಾಯಿತಿಯನ್ನು ನೀಡಿ ಡೇಟ್ ಎಕ್ಸ್ಟೆಂಡ್ ಮಾಡಲಾಗುತ್ತೆ. ಬಟ್ ಅದು ಮುಂಚೆ ಅಮೌಂಟನ್ನು ಕಟ್ಟಿದ್ದಾರೆ ಯಾರು, ಅವ್ರದ್ದು ಅಮೌಂಟ್ ಇನ್ನೂ ರೀಫಂಡ್ ಆಗಿಲ್ಲ. ಸೊ ಅದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಸಂಬಂಧಪಟ್ಟ ಇದ್ರ ಬಗ್ಗೆ KEA ಗಮನಕ್ಕೂ ಕೂಡ ಇದನ್ನು ತರಲಾಗಿದೆ. ಈ ವಿಷಯದ ಬಗ್ಗೆ KEA ಅವರೇ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ. ಅದು ಫೀಸ್ ಅಮೌಂಟ್ದು ಏನು ರೀಫಂಡ್ ಆಗುತ್ತಾ ಅಥವಾ ಏನು ಮಾಡ್ತಾರೆ, ಏನು ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಬಟ್ ಅದು ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಂದರೆ, ಇವತ್ತು ಹಾಲ್ ಟಿಕೆಟ್ ಸಂಜೆ ಈಗ ಆಲ್ರೆಡಿ ಪ್ರವೇಶ ಪತ್ರ ಬಿಡುಗಡೆ ಆಗಿದೆ. ಯಾರು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ದಯವಿಟ್ಟು KEA ವೆಬ್ಸೈಟ್ಗೆ ಹೋಗ್ಬಿಟ್ಟು ಲಿಂಕ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ 31ನೇ ತಾರೀಕು ಎಕ್ಸಾಮ್ ಇದೆ. ಸೊ ಅದು ಕೇಳ್ತಾ ಇದ್ದಾರೆ ತುಂಬ ಜನ, ಎಕ್ಸಾಮ್ ನಡೆಯುತ್ತಾ ಸರ್ ಅಂತ. ಶೋರ್ ಮಾಡ್ತಾರೆ, ಬಟ್ ಡೇಟ್ ಎಕ್ಸ್ಟೆಂಡ್ ಮಾಡಬೇಕಿತ್ತು. ಬಟ್ ಡೇಟ್ ಎಕ್ಸ್ಟೆಂಡ್ ಮಾಡುವಂಥದ್ದು ಏನಿಲ್ಲ, ಅಲ್ಲಿ ಸಿಲೆಬಸ್ ತುಂಬ ಸಿಂಪಲ್ ಆಗಿದೆ, ಆರಾಮ್ಸೆ ಎಕ್ಸಾಮ್ ಬರೀಬೋದು. ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಪರೀಕ್ಷೆಯನ್ನು ಬರೀತಾ ಇದ್ದೀರಾ, ಆಲ್ the best ಎಲ್ರಿಗೂ ಕೂಡ. ಚೆನ್ನಾಗಿ ಮಾಡಿ ಪರೀಕ್ಷೆಯನ್ನು. ಈ ಒಂದು free coaching ಅಡಿಯಲ್ಲಿ ಆಯ್ಕೆಯಾಗಿ ಉನ್ನತವಾದಂಥ ಒಂದು ಕೋಚಿಂಗ್ ಸೆಂಟರ್ಗೆ ನೀವು ಸೇರಿಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ ಮುಂದೆ ಒಳ್ಳೆಯ ಅಧಿಕಾರಿಗಳಾಗಿ ಆಯ್ಕೆ ಆಗಲಿ ಅಂತ ಆಶಿಸ್ತೇನೆ. ಕಾರಣ, ಈ ಉಚಿತ ಕೋಚಿಂಗ್ ಅಂದ ತಕ್ಷಣ ಕೆಲವರಿಗೆ ನೆಗ್ಲೆಕ್ಟ್ ಇರುತ್ತೆ. ಅಂದರೆ ಈಗ ಫೀಸ್ ಕಟ್ಟಿ ಲಕ್ಷಾಂತರ ರೂಪಾಯಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಕೋಚಿಂಗ್ ತೆಗೆದುಕೊಂಡವ್ರಿಗೆ ಅದೇನು ಗೌರ್ಮೆಂಟಿಂದ ಫ್ರೀ ಕೋಚಿಂಗನ್ನು ಅಂತ ಅನ್ನೋರು ನಾನು ತುಂಬ ಜನ ನೋಡಿದ್ದೀನಿ. ಬಟ್ ನಿಜವಾಗ್ಲೂ ಹೇಳಬೇಕಂತಂದರೆ ಫ್ರೀ ಕೋಚಿಂಗಿಂದನೂ ಕೂಡ ತುಂಬ ಸಹಾಯವನ್ನು ಪಡ್ಕೊಂಡು IAS ಅಧಿಕಾರಿಗಳಾದಂಥವ್ರು ಎಸ್ಪೆಷಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದಾರೆ. ವಿಶೇಷವಾಗಿ ಲಾಸ್ಟ್ ಟೈಮ್ ನಾನು ಒಬ್ಬರನ್ನ ಮೀಟ್ ಆಗಿದ್ದೆ, ಬಾಗಲಕೋಟೆಗಿದ್ದರು ಅವರು. I think ಅವರೀಗ ಪ್ರೊಬೇಷನರಿ ಪೀರಿಯಡ್ ಮುಗಿಸಿದ್ದಾರೆ ಅನ್ಸುತ್ತೆ. ಅವರನ್ನು ನಾನು ಭೇಟಿಯಾಗಿ ಅವ್ರ ಹತ್ರ ಮಾತಾಡಿದಾಗ ಅವ್ರು ಹೇಳಿದ್ದು, ಅವರು ಕೂಡ ಕಲ್ಯಾಣ ಕರ್ನಾಟಕ ಭಾಗದ ಈ ರೀತಿ ಏನು free coaching ಸಿಗುತ್ತೆ ಅದರ ಅಡಿಯಲ್ಲೇ ದೆಹಲಿ ಕೋಚಿಂಗ್ ಹೋಗಿಬಿಟ್ಟು ಆನಂತರ ಅವರು ಸ್ವತಃ ಸೆಲ್ಫ್ ಸ್ಟಡಿ ಆಮೇಲೆ ಕೋಚಿಂಗ್ ಆದಮೇಲೆ ಚೆನ್ನಾಗಿ ಓದ್ಕೊಂಡು ಎಕ್ಸಾಮನ್ನು ಪಾಸ್ ಮಾಡ್ಕೊಂಡಿದ್ದಾರೆ. ಸೊ ಹಲವಾರು ಜನ ಈ ರೀತಿ free coaching ಅಡಿಯಲ್ಲಿ ಅವಕಾಶವನ್ನು ಪಡ್ಕೊಂಡಿರ್ತಾರೆ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ನಾನ್ HKದು ಯಾವಾಗ ಸರ್ free coaching ಅಂತ. ಇನ್ನೇನು ನೆಕ್ಸ್ಟು ಇನ್ನೆರಡು ತಿಂಗಳಲ್ಲಿ ಬಿಡ್ತೀವಿ ಅಂತ ಹೇಳಿದಾರಂತೆ. ಬಟ್ ನಾನ್ HKದು ತುಂಬ ಡಿಮ್ಯಾಂಡ್, ಕಾರಣ ಹೆಚ್ಚು ಜಿಲ್ಲೆಗಳು ಇದೆ ಆ್ಯಂಡ್ ತುಂಬ ಜನ ಅಭ್ಯರ್ಥಿಗಳು ಕಾಂಪಿಟೇಷನ್ ಇರುತ್ತೆ, ಬಿಡಬೇಕು. ಕಾರಣ ಕಳೆದ ಬಾರಿ ಏನೋ ಒಂದಿಷ್ಟು ಸಮಸ್ಯೆ ಆಯಿತು ಅಂತ ಹೇಳಿದರು, ಬಟ್ ಈ ಬಾರಿ ಅದು ಆಗಬಾರ್ದು. ಕಾರಣ ಸರ್ಕಾರದಿಂದ ಏನೆಲ್ಲ ವಿದ್ಯಾರ್ಥಿಗಳಿಗೆ ಸೌಲಭ್ಯವನ್ನು ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಡ್ಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ, ಸಂಬಂಧಪಟ್ಟ ಅಧಿಕಾರಿಗಳ ಕರ್ತವ್ಯ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೆ ನೀಡುವಂಥ ಸೌಲಭ್ಯಗಳಲ್ಲಿ ವ್ಯತ್ಯಯ ಆಗಬಾರ್ದು. ಈಗ ಎಕ್ಸಾಂಪಲ್, ಈಗ ಯುವ ನಿಧಿ ವಿಷಯದಲ್ಲೂ ಹಂಗೆ ಆಗ್ತಾ ಇದೆ. ಸೊ ಅದಕ್ಕೆ ವಿದ್ಯಾರ್ಥಿಗಳಿಗೆ ಅದೇ ಒಂದು ಮೂಲಾಧಾರ ಆಗಿರುತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ free coaching ಎಷ್ಟೋ ಜನರ ಬಾಳಿಗೆ ಬೆಳಕಾಗುತ್ತೆ.
ಎಷ್ಟೋ ಜನರಿಗೆ KAS IAS ತರಬೇತಿ ಪಡೆಯೋದಕ್ಕೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೇಳ್ತೀನಿ ವಿಶೇಷವಾಗಿ ತುಂಬ ಕಷ್ಟ ಇದೆ. ಈಗ ಅಲ್ಲಿ ಗುಲ್ಬರ್ಗ ಬಿಟ್ಟರೆ ಬೇರೆಲ್ಲೂ ಕೂಡ ಒಂದು ರೀತಿ ಕೋಚಿಂಗ್ ಸೆಂಟರ್ಗಳೇ ಇಲ್ಲ. ಗುಲ್ಬರ್ಗದಲ್ಲಿ ಇದೆ, ಓನ್ಲಿ PSIಗಿದೆ ಆ್ಯಂಡ್ KASಗಿದೆ. ಬಿಟ್ಟರೆ ನಾವು ಏನಾದರೂ ಹೆಚ್ಚುವರಿಯಾಗಿ ಕೋಚಿಂಗ್ ಪಡಿಬೇಕು ಅಂತಂದರೆ ಧಾರವಾಡಕ್ಕೆ ಹೋಗಬೇಕು, ಬಿಟ್ಟರೆ ಬೆಂಗಳೂರಿಗೆ ಬರಬೇಕು, ಇಲ್ಲ ಹೈದರಾಬಾದ್ ಇಲ್ಲ ದೆಹಲಿಗೆ ಹೋಗಬೇಕು. ದೊಡ್ಡ ದೊಡ್ಡ ಮಹಾನಗರಗಳಿಗೆ ಹೋದ್ಮೇಲೆ ಅಲ್ಲಿ ಪ್ರತಿ ತಿಂಗಳು ಖರ್ಚು ವೆಚ್ಚಕ್ಕೆ ಏನಿಲ್ಲ ಅಂದರೂ ಒಬ್ಬ ಸ್ಟೂಡೆಂಟ್ ಅಂತಂದರೆ ಮಿನಿಮಮ್ ಒಂದು 6-7 ಸಾವಿರ ಬೇಕು, ಮ್ಯಾಕ್ಸಿಮಮ್ 10,000ದವರೆಗೂ ಬೇಕು. ಅಷ್ಟು ಹಣವನ್ನು ಭರಿಸುವಂಥ ಶಕ್ತಿ ಪೋಷಕರಿಗೆ ಇರೋದಿಲ್ಲ. ನೀವು ಮಹಾರಾಷ್ಟ್ರದ ಒಬ್ಬ ಮೊನ್ನೆ IPS ಅಧಿಕಾರಿ ಆಗಿರುವಂಥ ಬೀರ್ದೇವ್ ಬಗ್ಗೆ ಕೇಳಿರ್ತೀರ. ಆತನ ಅಣ್ಣ ಪ್ರತಿ ಬಾರಿ ಕೂಡ ಕುರಿಯನ್ನು ಮಾರ್ಬಿಟ್ಟು ಆತನಿಗೆ ಹಣ ಕಳಿಸ್ತಾ ಇದ್ದಾರಂತೆ. ನಿಜಕ್ಕೂ ಅದೇ ರೀತಿ ಇದೆ ಪರಿಸ್ಥಿತಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ತಂದೆ ತಾಯಿಗೆ ಮಂತ್ಲಿ ಇನ್ಕಮ್ ಅಂತ ಏನೂ ಇರಲ್ಲ, ಅವರಿಗೆ ಏನು ಸ್ಯಾಲ್ರಿ ಇರುತ್ತಾ? ಆಲ್ಮೋಸ್ಟ್ ಎಲ್ಲರೂ ಕೂಡ ರೈತಾಪಿ ವರ್ಗದ ಕುಟುಂಬದವರೇ ಇರ್ತಾರೆ. ಎಲ್ಲೋ ಒಬ್ಬರಿಬ್ಬರು ಸರ್ಕಾರಿ ನೌಕರರು ಅಥವಾ ಬಿಸ್ನೆಸ್ ಮ್ಯಾನ್ ಮಕ್ಕಳು ಅಂಥವ್ರು ಇರ್ತಾರೆ. ಅಂಥವ್ರು ಯಾರು ಜಾಸ್ತಿ ಓದೋದಕ್ಕೆ ಹೋಗಲ್ಲ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಹೆಚ್ಚಾಗಿ ಯಾರೂ ಕೂಡ ಸರ್ಕಾರಿ ಹುದ್ದೆಯ ಒಂದು ಕನಸನ್ನು ಕಾಣೋದೇ ತುಂಬ ರೇರ್. ಅದರಲ್ಲೂ IAS IPS ಅಂತ ಹುದ್ದೆಗಳು ಅಂತಂದರೆ ಇನ್ನು ದೂರದ ಮಾತು. ಸುಮ್ಮನೆ ಏನೋ ಒಂದು ಪೊಲೀಸ್ ಕಾನ್ಸ್ಟೇಬಲ್ಲೋ ಅಥವಾ ಯಾವುದೋ ಸಂಬಂಧಪಟ್ಟ ಸರ್ಕಾರಿ ಶಿಕ್ಷಕರೋ ಯಾವುದೋ ಒಂದು ಹುದ್ದೆಗೆ ಹೋದರೆ ಸಾಕು ಅನ್ನೋ ಒಂದು ಅದೇ ಒಂದು ದೊಡ್ಡ ಕನಸಲ್ಲಿ. ಇನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದರೆ ಇನ್ನೂ ಹೆಚ್ಚಿನ ಗೌರವ, ಅದಕ್ಕಿಂತ ಮೇಲ್ದರ್ಜದ ಹುದ್ದೆಗೆ ಹೋಗುವಂಥದ್ದು ತುಂಬ ಅಂದರೆ ತುಂಬ ಕಡಿಮೆ. ಕಾರಣ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಜಿಲ್ಲೆಯಲ್ಲಿ ಐದೈದು ಬಾರಿ MLA ಆದವರಿದ್ದಾರೆ, ಆದರೆ ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸ ಎಲ್ಲಿದೆಯೋ ನಮಗಂತೂ ಗೊತ್ತಿಲ್ಲಪ್ಪ, ನಾವು ಇದುವರೆಗೂ ನೋಡಿಲ್ಲ. ಸಂಬಂಧಪಟ್ಟವರು MLAಗಳು ಅವರು ಕೋಟ್ಯಾಂತರ ರೂಪಾಯಿ ಮಾಡಿದ್ದಾರೆ ಬಿಡಿ. ಅವರು ಬೆಂಗಳೂರಲ್ಲಿ ಎಂತೆಂಥ ವಿಲ್ಲಾಗಳು ಮನೆಗಳಿದ್ದಾವೆ ಅಂದರೆ ಅವರು ನಮ್ಮ ಭಾಗದ MLAಗಳ ಅಂತ ನೋಡ್ಕೋಬೇಕು ನಾವು, ಆ ರೇಂಜ್ಗಿದ್ದಾರೆ. ಬಟ್ ಅಲ್ಲಿ ವ್ಯವಸ್ಥೆಯನ್ನು ಅದೇ ರೀತಿ ಇರೋದಕ್ಕೆ ಬಿಟ್ಟಿದ್ದಾರೆ. ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಲೈಬ್ರರಿಗಳಂತೂ ದೂರದ ಮಾತು. ಗ್ರಾಮ ಪಂಚಾಯತಿಯಿಂದ ಲೈಬ್ರರಿಗಳು ಬರುತ್ತವೆ, ಬುಕ್ಸ್ ಅದು ಯಾರು ಮಾರಾಟ ಮಾಡ್ಕೊತಾರೋ ಅವರಿಗೆ ಗೊತ್ತು. ಈ ವ್ಯವಸ್ಥೆ ನಡುವೆ ಕೂಡ ಓದಿ ನಾವೇನಾದರೂ ಮಾಡಬೇಕು ಅನ್ನೋ ಒಂದು ಛಲವನ್ನು ಇಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ನಿಜಕ್ಕೂ ಹ್ಯಾಟ್ಸಪ್ ಹೇಳಬೇಕು. ಅಂಥವ್ರಿಗೆ ನಾವು ಕೂಡ ಅಷ್ಟೇ, ಇನ್ಕ್ಲೂಡಿಂಗ್ ನಾನು ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತೀನಿ, ಅಂಥವ್ರ ಜೊತೆ ಇರ್ತೀನಿ. ಈವನ್ ನಾನು ಅದೇ ಭಾಗದಿಂದ ಅದೇ ಪರಿಸ್ಥಿತಿಯಿಂದ ಬಂದಂಥವನು. ಸೊ ನನಗೆ ಸಂಪೂರ್ಣವಾದಂಥ ಜ್ಞಾನವಿದೆ ಆ ಪರಿಸ್ಥಿತಿಯ ಬಗ್ಗೆ. ಸೊ ಅದಕ್ಕೆ free coaching ಅಂತಂದಾಗ ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸಾಧ್ಯವಾದಷ್ಟು ಚೆನ್ನಾಗಿ ಓದಿ. ಸಿಲೆಬಸ್ ತುಂಬ ಸಿಂಪಲ್ ಆಗಿದೆ, ಏನು ನೆಗೆಟಿವ್ ಮಾರ್ಕ್ಸ್ ಇಲ್ಲ. 100ಕ್ಕೆ ಒಂದು ಎಷ್ಟು ತೆಗೆದುಕೊಳ್ತೀರೋ ಅಷ್ಟು ಕಟ್ ಆಫ್ ಇರುತ್ತೆ. ಚೆನ್ನಾಗಿ ಓದ್ಬಿಟ್ಟು ಚೆನ್ನಾಗಿ ಆ ಒಂದು ಪರೀಕ್ಷೆನ ಅಟೆಂಡ್ ಮಾಡಿ ಯಶಸ್ವಿಯಾಗಿ ನಿಮ್ಮ ಯಶಸ್ಸು, ನಿಮ್ಮ ಒಂದು ಸಕ್ಸಸ್ಸು ನಿಮ್ಮ ತಂದೆ ತಾಯಿ ಖುಷಿ ಕೊಟ್ಟರೆ ಅಷ್ಟೇ ಸಾಕು ಅಂತ ಹೇಳ್ತಾ ಧನ್ಯವಾದ.